ಹಂಸವೇ ಹಂಸವೇ ಹಾಡುವ ಹಾಡುವ ಹಾಡುವ.
ನಮಸ್ಕಾರ, zee Kannada Newsಗೆ ಸ್ವಾಗತ. ನಾನು ಮಧು ನಾಗೇಶ್. ವೀಕ್ಷಕರೇ, ತಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನೀವು ಅಂದ್ಕೊಂಡಿದ್ದೆಲ್ಲ ಆಗ್ಲಿ, ಹೊಸ ವರ್ಷದ ದಿನ ಹಾಗೆ ಈ ವರ್ಷ ಪೂರ್ತಿ ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ನಾವು ನಮ್ಮ ಕಚೇರಿಯಲ್ಲೂ ಕೂಡ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಈ ವರ್ಷದ ಸೆಲೆಬ್ರೇಷನ್ ನಲ್ಲಿ ಒಬ್ಬ ವಿಶೇಷ ಅತಿಥಿ ಭಾಗಿಯಾಗಿದ್ದಾರೆ. ಅವ್ರು ಯಾರು ಅನ್ನೋದು ನಿಮ್ಗೆ ಈಗಾಗ್ಲೇ ಗೊತ್ತಾಗಿರುತ್ತೆ. ಬಿಗ್ ಬಾಸ್ ನ ಬೆಡಗಿ, the most gorgeous and beautiful lady Hamsa ಅವರಿದ್ದಾರೆ.
Thank you.
ಹಂಸ ಅವರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ನಿಮಗೂ.
ಹೇಗಿದ್ದೀರಾ? Thank you, thank you so much. ನಿಮ್ಗೂ ಕೂಡ happy new year.
ಹಾಗೆ thanks for the compliment, gorgeous lady ಅಂತ ಹೇಳಿದಕ್ಕೆ.
Thank you, thank you. ಏನು ನಿಮ್ಮ ನ್ಯೂ ಇಯರ್ ರೆಸಲ್ಯೂಷನ್ ಈ ಬಾರಿ?
ಆ್ಯಕ್ಚುಲಿ ರೆಸೊಲ್ಯೂಷನ್ ಅಂತ ಏನು ಇಟ್ಕೊಳ್ಳೋದಿಲ್ಲ.
ಹ್ಮ್
So every day should be a new year, I mean resolution ಅಂತ ನನ್ನ ಒಂದು ಭಾವನೆ. ಅಂದ್ರೆ ನ್ಯೂ ಇಯರ್ ಬಂದಾಗ ಮಾತ್ರ ರೆಸೊಲ್ಯೂಷನ್ ಇಟ್ಕೊಳ್ಳೋದು, ಅದಾದ್ಮೇಲೆ ಅದನ್ನ ಮರ್ತೇ ಹೋಗ್ತೀವಿ ನಾವು ಏನು ರೆಸೊಲ್ಯೂಷನ್ ಮಾಡ್ಕೊಂಡಿದ್ವಿ ಅಂತ.
ಹ್ಮ್ ಹ್ಮ್ ಹೌದು ಹೌದು ಹೌದು. ಹ್ಮ್
ಸೊ should always think ನಿನ್ನೆಗಿಂತ ಇವತ್ತು ನಾವು ಚೆನ್ನಾಗಿರ್ಬೇಕು, ಇನ್ನೂ ಬೆಟರ್ ಆಗ್ತಾ ಹೋಗ್ಬೇಕು ಅನ್ನೋದು.
ಹ್ಮ್
ಸೊ ಎವ್ರಿ ಡೇ ನಾವು ಒಂದು ರೆಸೊಲ್ಯೂಷನ್ ಇಟ್ಕೋಬೇಕು ಅಂತ ನನ್ನ ಒಂದು ಅಭಿಪ್ರಾಯ.
ಹೌದು. ಹ್ಮ್
So special new year resolution ಅಂತ ಏನು ಇಟ್ಕೊಳ್ಳಲ್ಲ.
ಹ್ಮ್
ಬಟ್ ಈ ಇಯರ್ ಸ್ವಲ್ಪ ಖರ್ಚುಗಳು ಕಡಿಮೆ ಮಾಡಬೇಕು, ಸಂಪಾದನೆ ಜಾಸ್ತಿ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ.
<laughs>
ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಮಾಡಬೇಕು, ಸ್ವಲ್ಪ ವೈಸ್ ಡಿಸಿಷನ್ಸ್ನ ತಗೋಬೇಕು, ಇದೆಲ್ಲ ಒಂದು ಸಣ್ಣ ಪುಟ್ಟ ರೆಸೊಲ್ಯೂಷನ್ಸ್ ಇದೆ.
Okay ಓಕೆ. ಆಫ್ಟರ್ ಬಿಗ್ ಬಾಸ್ ನಿಮ್ಮ ಲೈಫ್ ಹೇಗಿದೆ?
ಚೆನ್ನಾಗಿದೆ. ಅಂದ್ರೆ 20+ ಇಯರ್ಸ್ ಇಂದ ಇಂಡಸ್ಟ್ರಿಯಲ್ಲಿ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಬಟ್ ಆ ಸೆಲೆಬ್ರಿಟಿ ವೈಬ್ಸ್ ಅನ್ನೋದು ಅಷ್ಟು ಫೀಲ್ ಆಗಿರ್ಲಿಲ್ಲ ನನಗೆ.
ಹ್ಮ್ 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 ಅಂದ್ರೆ ಬಿಫೋರ್ ಬಿಗ್ ಬಾಸ್ ಹಂಸ ಅವ್ರಿಗೂ ಆಫ್ಟರ್ ಬಿಗ್ ಬಾಸ್ ಹಂಸ ಅವ್ರಿಗೂ ಏನ್ ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಅಂತ?
ಅದೇ 20+ ಇಯರ್ಸ್ ಇಂದ ನಾನು ಇಂಡಸ್ಟ್ರಿಯಲ್ಲಿ ಇದ್ರು ಆ ಸೆಲೆಬ್ರಿಟಿ ವೈಬ್ಸ್ ಅನ್ನೋದು ಯಾವತ್ತೂ ಫೀಲ್ ಆಗಿರ್ಲಿಲ್ಲ.
ಹ್ಮ್ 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 ಹ್ಮ್
ಬಟ್ ಬಿಗ್ ಬಾಸ್ ಮನೆಗೆ ಹೋಗಿ ಬಂದ ಮೇಲಿಂದ ಸೆಲೆಬ್ರಿಟಿ ಫೀಲ್ ತುಂಬಾನೇ ಆಗ್ತಾ ಇದೆ.
ಹ್ಮ್ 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 ಎಲ್ಲೋದ್ರು ಈಗ ಜನ ಗುರುತಿಸ್ತಾರೆ.
ಚೆನ್ನಾಗಿದೆ ಒಂಥರ, it's very good. ಹಾ, ವೆರಿ ಗುಡ್.
ಹ್ಮ್ ಹ್ಮ್
ಒಂಥರ ಪಾಸಿಟಿವ್ ವೈಬ್ಸ್ ಇದೆ, ಖುಷಿ ಆಗತ್ತೆ. ಎಲ್ಲೋ ಇಂಡಸ್ಟ್ರಿಯಲ್ಲಿ ಬಂದಿದ್ದಕ್ಕೂ ಇಷ್ಟು ವರ್ಷ ಇದ್ದಿದ್ದಕ್ಕೂ ಒಂದು ಸಾರ್ಥಕತೆ ಭಾವನೆ ಇದೆ.
ಹ್ಮ್ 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 ಈಗ ಬಿಗ್ ಬಾಸ್ ಮನೆಯಿಂದ ಬಂದಾದ್ಮೇಲೆ ಅಂದ್ರೆ ನೀವು 4 ವಾರಗಳ ಕಾಲ ಇರ್ತೀರಾ, ಸೊ ಅಂದ್ರೆ ಒಂದ್ ತಿಂಗಳು ಇರ್ತೀರಾ. ಸೊ ನಾನು ಇನ್ನೂ ಇರ್ಬೇಕಾಗಿತ್ತು, ಈಗ ಆಟ ಆಡ್ತಾ ಇರೋ ಗೇಮ್ಸ್ ಎಲ್ಲ ನೋಡಿದಾಗ, ಸೊ ನೀವು ಆ ಮನೆ ಮಿಸ್ ಮಾಡ್ಕೋತಾ ಇದ್ದೀರಾ, ಅಲ್ಲಿರೋರು ಯಾರನ್ನಾದ್ರೂ ಮಿಸ್ ಮಾಡ್ಕೋತಾ ಇದ್ದೀರಾ ಅಂದ್ರೆ ಯಾರು ಅಂತ?
ಅಂದ್ರೆ 4 ವೀಕ್ಸ್ ಟೂ ಅಲ್ಲಿ, ಅಂದ್ರೆ ಬೇಗ ಹೊರಗೆ ಬಂದ್ಬಿಟ್ಟೆ.
ಹೌದು ಹೌದು.
ಯಾಕಂದ್ರೆ ನಾವ್ ಅಲ್ಲಿ ಹೋಗಿ ಅಲ್ಲಿರೋರ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಟೈಮ್ ಆಗುತ್ತೆ.
ಟೈಮ್ ಬೇಕಾಗತ್ತೆ.
ಬಿಗ್ ಬಾಸ್ ಮನೇಲಿ ಹೇಗಿರ್ಬೇಕು, ಹೇಗೆ ಆಟ ಆಡ್ಬೇಕು, ಇದೆಲ್ಲ ಅರ್ಥ ಮಾಡ್ಕೊಳ್ಳೋಕ್ಕೆ ಅಟ್ಲೀಸ್ಟ್ ಸ್ವಲ್ಪ ಒಂದು ಫ್ಯೂ ವೀಕ್ಸ್ ಬೇಕೇ ಬೇಕಾಗುತ್ತೆ.
ಹ್ಮ್ ಹ್ಮ್
ಬಟ್ ಆ ಫ್ಯೂ ವೀಕ್ಸಲ್ಲೂ ತುಂಬ ಏರುಪೇರುಗಳಿತ್ತು. ಮೊದಲನೇ ವಾರದಿಂದನೇ ಜಗಳಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ಗಳು, ಕನ್ಫ್ಯೂಷನ್ಗಳು ತುಂಬ ಆಗಿದ್ರಿಂದ ಇನ್ನೂ ಸ್ವಲ್ಪ ಟೈಮ್ ಕೊಟ್ಟಿದ್ದಿದ್ರೆ ಇನ್ನೂ ಚೆನ್ನಾಗಿ ಆಡ್ತಿದ್ದೆ ಅಂತ ನನ್ಗನ್ಸ್ತು.
ಹ್ಮ್ ಹ್ಮ್ ಹ್ಮ್
ಡೆಫಿನೆಟ್ಲಿ ಬಿಗ್ ಬಾಸ್ ಮನೆನ ಮಿಸ್ ಮಾಡ್ಕೋತೀನಿ.
ಹ್ಮ್
ಪರ್ಟಿಕ್ಯುಲರ್ ಆಗಿ ಯಾರೂ ಮಿಸ್ ಮಾಡ್ಕೊಂಡಿಲ್ಲ, ಯಾಕಂದ್ರೆ ಅಷ್ಟೊಂದು ಕ್ಲೋಸ್ ಆಗೋಷ್ಟು ಟೈಮ್ ಇರಲಿಲ್ಲ.
ಹ್ಮ್
ಬೇಗನೆ ಹೊರಗಡೆ ಬಂದಿದ್ರಿಂದ ಯಾರು ಇನ್ನೂ ನನ್ನ ಅಷ್ಟೊಂದು ಹತ್ರ ಏನಾಗಿರ್ಲಿಲ್ಲ. ಸೊ ಹಾಗಾಗಿ ಯಾರೂ ಮಿಸ್ ಮಾಡ್ಕೋತಾ ಇಲ್ಲ. ಬಿಗ್ ಬಾಸ್ ಮನೇನ ಶಿವನಂತೂ ಡೆಫಿನೆಟ್ ಆಗಿ ಮಿಸ್ ಮಾಡ್ಕೋತೀನಿ.
ಓಕೆ, ಜಗದೀಶ್ ಅವ್ರ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರಾ?
ಹಾ, ಸಿಗ್ತಾ ಇರ್ತಾರೆ, ಇಂಟರ್ವ್ಯೂಸ್ ಅಲ್ಲಿ ಸಿಗ್ತಾ ಇರ್ತಾರೆ. ಪರ್ಸನಲ್ ಆಗಿ ಎಲ್ಲೋ ಭೇಟಿ ಆಗಿಲ್ಲ, ಇಂಟರ್ವ್ಯೂಸ್ ಅಲ್ಲಿ ಸಿಗ್ತಾ ಇರ್ತಾರೆ. ಯಾ, ಅದೆಲ್ಲ passes pass, like we moved on.
Yes, and ನನಗೆ ಹಂಸ ಅವ್ರು ಬರ್ತಾರೆ, ಅವ್ರ ಇಂಟರ್ವ್ಯೂ ಮಾಡ್ತೀನಿ ಅಂದಾಗ ಒಂದಷ್ಟು ಜನ ಕೇಳಿದ್ರು, ಅವರ ಹಸ್ಬೆಂಡ್ ಬಗ್ಗೆ ಕೇಳಿ ಮೇಡಮ್, ತಪ್ಪದೆ ಮಿಸ್ ಮಾಡ್ದೆ ಕೇಳಿ. ಅಂದ್ರೆ ನಮ್ಗೆ ಹಂಸ ಅವ್ರಿಗಿಂತ ಅವ್ರ ಹಸ್ಬೆಂಡ್ ಇಷ್ಟ ಆಗ್ತಿದ್ದಾರೆ. ಅಂದ್ರೆ ಅವ್ರ ಥಿಂಕಿಂಗ್ ಲೆವೆಲ್ ಇರಬಹುದು, ಹಾಗೆ ಅವರ ಬೋಲ್ಡ್ನೆಸ್ ಇರಬಹುದು. ಅಂದ್ರೆ ಒಂದು ವಿಚಾರನ ಅವ್ರು ಅರ್ಥ ಮಾಡ್ಕೊಳ್ಳೋ ರೀತಿ ಇದೆಯಲ್ಲ, ಅದು ನಿಜಕ್ಕೂ ಕೂಡ ಬೇರೆಯವರು ಅವರನ್ನ ನೋಡಿ ಕಲ್ತ್ಕೋಬೇಕು ಅನ್ನೋ ತರ ಹೇಳಿದ್ರು. ಸೊ ಹೇಗಿದ್ದಾರೆ ನಿಮ್ ಹಸ್ಬೆಂಡ್, ಏನ್ ಹೇಳ್ತೀರಾ ಅವ್ರ ಬಗ್ಗೆ ನೀವು?
ಅದೇ ಅಲ್ಲಿ ಬಿಗ್ ಬಾಸ್ ಮನೇಲಿ ಇಶ್ಯೂ ಆಗಿದ ತಕ್ಷಣ ತುಂಬಾ ಜನ ನನ್ನ ಹಸ್ಬೆಂಡ್ ನ ಇಂಟರ್ವ್ಯೂ ಮಾಡಿದ್ದಾರೆ. ಸೊ ಅವ್ರು ಅಷ್ಟೇ ಸ್ಪೋರ್ಟಿವ್ ಆಗಿ ತಗೊಂಡಿದ್ದಾರೆ, ತುಂಬಾ ಮೆಚ್ಯೂರ್ ಆಗಿ ಯೋಚನೆ ಮಾಡಿದ್ದಾರೆ. ಸೊ ಈ ಮೆಚುರಿಟಿ ಅನ್ನೋದು ಆಸ್ ಡೇಸ್ ಗೋಸ್ ಆನ್, ಅಂದ್ರೆ ನಾವೀಗ 20 ವರ್ಷ ಆಯ್ತು ನಾವು ಮದ್ವೆ ಆಗಿ. ಸೊ ಅದಕ್ಕೆ ಮುಂಚೆನೂ ಫ್ರೆಂಡ್ಸ್ ಆಗಿದ್ವಿ. ಸೊ ನಾನೇನು ಅಂತ ಅವ್ರಿಗೆ ಗೊತ್ತಿದೆ, ಅವ್ರೇನು ಅಂತ ನನಗೆ ಗೊತ್ತಿದೆ. ಸೊ ಹಾಗಾಗಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬರೋದು ತುಂಬಾ ಕಡಿಮೆ. ನಮ್ಮಲ್ಲಿ ಈಗೋ ಸಿಕ್ಕಾಪಟ್ಟೆ ಇದೆ ನನ್ನ ಗಂಡನ ಮಧ್ಯ. ಈಗೋ ಕ್ಲಾಶಸ್ ಸಿಕ್ಕಾಪಟ್ಟೆ ಆಗುತ್ತೆ, ಇಲ್ಲ ಅಂತ ಹೇಳಿಲ್ಲ. ಬಟ್ ಈ ತರ ವಿಚಾರಗಳಿಗೆ ಬಂದಾಗ ಅಥವಾ ಒಂದು ಮೇಜರ್ ಡಿಸಿಷನ್ಸ್ ಅಂತ ಬಂದಾಗ ಇಬ್ರು ಕೂತು ಮೆಚ್ಯೂರ್ ಆಗಿ ಡಿಸಿಷನ್ಸ್ ತಗೊಳ್ಳೋದು. ಅಂಡ್ ಎಸ್ಪೆಷಲಿ ಇಂಡಸ್ಟ್ರಿಗೆ ಸಂಬಂಧಪಟ್ಟಾಗ ಈಗ ಯಾರೋ ಏನೋ ರೂಮರ್ ಸ್ಪ್ರೆಡ್ ಮಾಡ್ತಾರೆ, ಅಥವಾ ನಾನು ಬೇರೆ ಏನೋ ಯಾರ ಜೊತೆನೋ ಆಕ್ಟ್ ಮಾಡಿದ್ದೀನಿ ಅಂತಾಗ್ಲಿ, ಡ್ಯಾನ್ಸ್ ಮಾಡಿದ್ದೀನಿ ಅಂತಾಗ್ಲಿ, ಈ ಥರದ್ದು ಯಾವತ್ತೂ ಅವ್ರು ತಲೆ ಕೆಡಿಸ್ಕೊಂಡಿಲ್ಲ. ಸೊ ಈ ವಿಷಯದಲ್ಲಂತೂ ಯಾವತ್ತೂ ನಮಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬಂದೇ ಇಲ್ಲ. ಹಾಗಾಗಿ ಅವ್ರು ತುಂಬಾ ಸ್ಪೋರ್ಟಿವ್ ಆಗಿ ತಗೊಂಡಿದ್ದಾರೆ. ನನಗೆ ಮನೇಲಿ ಇದ್ದಾಗ ನನ್ಗೆ ಅನ್ಸ್ತಿತ್ತು, ಅವ್ರು ಹೇಗೆ ರಿಸೀವ್ ಮಾಡ್ಕೊಂಡಿದಾರೋ ಗೊತ್ತಿಲ್ಲ, ಹೊರಗಡೆ ಜನ ಹೇಗೆ ರಿಸೀವ್ ಮಾಡ್ಕೊಂಡಿದಾರೋ ಗೊತ್ತಿಲ್ಲ ಅಂತ ತುಂಬಾ ಭಯ ಆಗ್ತಿತ್ತು. ಅಂದ್ರೆ ಎಲ್ಲೋ ಒಂದ್ ಕಡೆ ಒಂದು ಇರ್ತಿತ್ತು ಹಿಂಜರಿಕೆ.
Insecure feel.
But ಹೊರಗಡೆ ಬಂದಾಗ ಜನನೂ ಅಷ್ಟೇ ಪಾಸಿಟಿವ್ ಆಗಿ ತಗೊಂಡಿದ್ದಾರೆ. ಅಂದ್ರೆ ಈ ನಮ್ಮ ಏಜ್ ಗ್ರೂಪ್ ಅವರು ಒಂದು ಹಿಟ್ ಕಪಲ್ ಬಿಗ್ ಬಾಸ್ ಅಲ್ಲಿ ಆಗಿರೋದು ಫಸ್ಟ್ ಟೈಮ್ ಅಂತಾನೆ ಹೇಳ್ಬೋದು.
First time.
Jagadish ಅವ್ರ ಏಜ್ ಆಗ್ಲಿ, ನನ್ನ ಏಜ್ ಆಗ್ಲಿ, ಸೊ ಆಕ್ಚುಲಿ ನಾವೇನ್ ಕಪಲ್ ಆಗ್ಬೇಕು ಅಂತ ಹೊರಟೋರಲ್ಲ. ಯಾಕಂದ್ರೆ ನೀವು ನೋಡ್ಬೋದು ಅನ್ಎಕ್ಸ್ಪೆಕ್ಟೆಡ್.
Unexpected ಅದು.
ಅಂಡ್ ಜನಕ್ಕೆ ಅದು ಎಂಟರ್ಟೈನಿಂಗ್ ಆಗಿ ಅನ್ಸ್ತು. ಅಂತಂದ್ರೆ ಅವ್ರು ಕೊಡ್ತಾ ಇದ್ದಿದ್ ಕ್ವಾಟ್ಲೆನ ನಾನು ಅಷ್ಟೇ ಮೆಚ್ಯೂರ್ ಆಗಿ ಹ್ಯಾಂಡಲ್ ಮಾಡಿದ್ದು. ಅಂದ್ರೆ ಇವಾಗ ಅವಳು ಬೈತಾಳೆ, ಜಗಳ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ರು ಜನ. ಬಟ್ ನಾನು ಅಷ್ಟೇ ಸ್ಮೂತ್ ಆಗಿ ಹ್ಯಾಂಡಲ್ ಮಾಡಿದ್ದು. ಆ ಒಂದು ಕಾಂಬಿನೇಷನ್ ಅವ್ರಿಗೆ ಇಷ್ಟ ಆಯ್ತೋ ಏನೋ ಗೊತ್ತಿಲ್ಲ. ಎಲ್ಲೋ ಜನ ಅವ್ರನ್ನ ರಿಲೇಟ್ ಮಾಡ್ಕೊಂಡ್ರೇನೋ ನಮ್ಮ ಒಂದು ಸಿಚುವೇಶನ್ಸ್ ಅಲ್ಲಿ.
ಅಂಡ್ ಅಟ್ಲೀಸ್ಟ್ ತಮಾಷೆಗಾದ್ರೂ ನಿಮ್ಮನ್ನ ಕಿಚಾಯಿಸೋದು ಆ ರೀತಿ ಮಾಡಿದ್ರ ನಿಮ್ ಹಸ್ಬೆಂಡ್ ಅಲ್ಲಿಂದ ಬಂದ್ಮೇಲೆ?
ಯಾ, ಹೌದು. ನಾನ್ ಮನೇಲಿ ಏನಾದ್ರು ಕೇಳಿದ್ರೆ ಜೋರ್ ಮಾಡ್ತೀಯಾ, ಅಲ್ಲಿ ಜಗದೀಶ್ ಅವ್ರು ಅಷ್ಟು ಜೋರ್ ಮಾಡ್ತಾ ಇದ್ರು, ಸುಮ್ನೆ ಇದ್ದೆ ಅಂತ ಹೇಳ್ತಾ ಇದ್ರು. ಸೊ ನಾನ್ ಅಂದೆ, ಲೈಕ್ ಬಿಗ್ ಬಾಸ್ ಮನೇಲಿ ಒಂದ್ 100 ಡೇಸ್ ಇರ್ಬೇಕು ಅಂತಂದ್ರೆ ಫಸ್ಟ್ ದಿವಸನೇ ನಾವು ಯಾರೋ ಏನೋ ಹೇಳಿದ್ರು ಟ್ರಿಗರ್ ಆಗ್ತಾ ಹೋದ್ರೆ ಎವ್ರಿ ಡೇ ನಾವು ನಮ್ಮನ್ನ ಯಾರೋ ಒಬ್ರು ಪ್ರವೋಕ್ ಮಾಡ್ತಾನೆ ಇರ್ತಾರೆ.
ನಿಜ.
ಸೊ ನಾವು ಮೆಂಟಲಿ ತುಂಬಾ ಡಿಸ್ಟರ್ಬ್ ಆಗ್ತೀವಿ ಅನ್ನೋ ಕಾರಣಕ್ಕೆ ನಾನು ತುಂಬಾ ಪೇಷನ್ಸ್ ಆಗಿದ್ದೆ.
ಬಟ್ ಎಲ್ಲೋ ಒಂದ್ ಕಡೆ ಜಗಳ ಆಡೋರೆ ಹೆಚ್ಚು ದಿನ ಉಳ್ಕೋತಾ ಇದ್ದಾರೆ ಬಿಗ್ ಬಾಸ್ ಮನೇಲಿ ಅಂತ ಈಗ ನೋಡ್ತಾ ಇದ್ದಾಗ ಜನಕ್ಕೆ ಜಗಳ ಆಡೋರೆ ಇಷ್ಟ ಆಗ್ತಾರಾ ಏನು ಅಂತ.
ಹ್ಮ್.
ಯಾಕಂದ್ರೆ ಜಗದೀಶ್ ಅವ್ರಿಗೂ ಅಷ್ಟೇ ಇದು ಹ್ಯೂಜ್ ಬಿಗ್ ಫ್ಯಾನ್ ಫಾಲೋವಿಂಗ್ ಆಗಿದೆ.
ಹೌದು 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 ಹೌದು.
ಸೊ ಅವಾಗ ನನ್ಗೆ ಅನ್ಸಿದ್ದು, ಓ ಪೇಷನ್ಸ್ಗೆ ಬೆಲೆ ಇರ್ಲಿಲ್ಲ, ಜಗಳ ಆಡೋರ್ಗೇನೆ ಹೆಚ್ಚು ಬೆಲೆ ಇತ್ತು, ಹೆಚ್ಚು ವೋಟಿಂಗ್ ಬರುತ್ತೇನೋ ಅಥವಾ ಜನಕ್ಕೆ ಅದೇ ಇಷ್ಟ ಆಗ್ತಿತ್ತೇನೋ ಅಂತ ಆಮೇಲೆ ಹೊರಗಡೆ ಬಂದ್ಮೇಲೆ ಗೊತ್ತಾಯ್ತು.
ಹ್ಮ್ ಹ್ಮ್ ಹ್ಮ್.
ಮುಂಚೆನೆ ಗೊತ್ತಿದ್ದಿದ್ರೆ ಮೇ ಬಿ ಬೇರೆ ತರಾನೇ <laughs> ಗೇಮ್ ಪ್ಲಾನ್ ಮಾಡ್ಬೋದಾಗಿತ್ತು.
<laughs> ಹಾ ಹಾ. ಎಸ್. ಇನ್ನು ನಿಮ್ಮ ಮಗನ ಬಗ್ಗೆ ಹೇಳೋದಾದ್ರೆ, ಅವರು ಹೇಗೆ ನಿಮ್ಮನ್ನ ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಸ್ವೀಕರಿಸಿದ್ರು? ಅವ್ರು ಬಂದಾದ್ಮೇಲೆ ಕೊಟ್ಟಿದ್ದು ಕಾಂಪ್ಲಿಮೆಂಟ್ ಏನಾಗಿತ್ತು? ಅಂಡ್ ಬೈದಿದ್ದಾದ್ರೆ ಏನಂತ ಬೈದ್ರು ಅಂತ?
ಅಲ್ಲ, ನನ್ನ ಮಗನು ಅದೇ ಅಂದ, ಯಾಕೆ ನೀನು ಅಷ್ಟು ಸೈಲೆಂಟ್ ಆಗಿದ್ದೆ, ಯಾಕೆ ನೀನು ಜಗಳ ಮಾಡ್ಲಿಲ್ಲ ಅಂತಾನೆ ನನ್ನ ಮಗನು ಕೇಳಿದ ಪ್ರಶ್ನೆ.
ಹ. ಹ್ಮ್
ಯಾಕಂದ್ರೆ ನಾನು ಬೋಲ್ಡಾಗೆ, ಅಂದ್ರೆ ರಿಯಲ್ ಲೈಫಲ್ಲಿ ನಾನು ಬೋಲ್ಡಾಗೆ ಇದ್ದೀನಿ, ನನ್ಗೇನ್ ಅನ್ಸುತ್ತೆ ನಾನು ನೇರವಾಗಿ ಹೇಳ್ತೀನಿ.
ಹ್ಮ್
ಸೊ ಅಲ್ಲಿ ನಾನು ತುಂಬಾ ಸೈಲೆಂಟ್ ಆದೆ ಅಂತ ನನ್ನ ಮಗನ್ಗೆ ಅನ್ಸ್ತಂತೆ, ನನ್ನ ಗಂಡನೂ ಅದೇ ಹೇಳಿದ್ರು, ನೀನ್ ಜಗಳ ಮಾಡ್ಬೇಕಿತ್ತು.
ಹ್ಮ್
ಬಟ್ ನನ್ನ ಒಂದು ಕ್ಯಾಲ್ಕುಲೇಷನ್ ಇದ್ದಿದ್ದು, ನಾನು ಲಾಂಗ್ ರನ್ನಲ್ಲಿ ಇರಬೇಕು ಅಂದ್ರೆ I have to keep myself calm ಅನ್ನೋದು ಒಂದು ಇಂಟೆನ್ಷನ್ ಅಲ್ಲಿ.
ಹ್ಮ್
ಆಮೇಲೆ ಈಗ ಹೊರಗಡೆ ಜನ ನಮ್ಮನ್ನ ನೋಡ್ಕೊಂಡು ಬಂದಿದ್ದಾರೆ ಇಷ್ಟು ವರ್ಷದಿಂದ, ನಮ್ದು ಒಂದು ಇಮೇಜ್ ಅಂತ ಇರುತ್ತೆ. ಸೊ ನಾವು ಅಲ್ಲೊಂಥರ ಚೀಪ್ ಚೀಪಾಗಿ ಆಡ್ಬಿಟ್ರೆ ಯಾರೋ ಏನೋ ಮಾಡ್ತಾರೆ ಅಂತ ಅವ್ರ ಇನ್ಫ್ಲುಯೆನ್ಸ್ ನಮ್ಮ ಮೇಲೆ ಆಗ್ಬಾರ್ದು, ನಾವು ಅವ್ರ ಲೆವೆಲ್ಗೆ ನಾವು ಇಳಿಬಾರ್ದು ಅನ್ನೋ ಒಂದಿದ್ರಿಂದ ನಾನು ಆ ಒಂದು ಮೇಂಟೈನ್ ಮಾಡ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಸೊ ಈಗ ಜಗಳ ಆಡೋದು, ಕಿತ್ತಾಡೋದು ಇಟ್ಸ್ ಎಲ್ಲ ಶಾರ್ಟ್ ಟರ್ಮ್, ಅಂದ್ರೆ ಶಾರ್ಟ್ ಟರ್ಮ್ ಫೇಮ್ ಸಿಗ್ಬೋದು ನಿಮಗೆ, ಬಟ್ ಲಾಂಗ್ ರನ್ ತಗೊಂಡಾಗ ನಿಮ್ಮ ಪೇಷನ್ಸ್, ನಮ್ಮ ತಾಳ್ಮೆನೆ ನಮ್ಮನ್ನ ಕಾಪಾಡುತ್ತೆ.
ಹ್ಮ್ ಹ್ಮ್.
ಸೊ ನನ್ನ ನೆಗೆಟಿವ್, ನನ್ನ ರೋಲ್ಗಳನ್ನ ನೋಡಿ ಜನ ಅನ್ಕೊಂಡಿದ್ದು ಹೆಚ್ಚು ನೆಗೆಟಿವ್ ರೋಲ್ಸ್ ಮಾಡಿದ್ರಿಂದ, and I look also like that, very bold ಅನ್ನೋ ಥರ.
ಹೌದು ಹೌದು. ಹಾ ಹಾ. ಹ್ಮ್ ಹ್ಮ್.
ಸೊ ಜನ ಅನ್ಕೊಂಡಿದ್ದು ತುಂಬಾ ಜೋರು ಹಾಗೆ ಹೇಗೆ ಅಂತ. ಬಟ್ ಬಿಗ್ ಬಾಸ್ ಮನೇಲಿ ಜನ ನಾನು ನೋಡಿದವರೆಲ್ಲ ತುಂಬಾ ಸಾಫ್ಟು ಹಾಗೆ ಹೇಗೆ ಅಂತ ಅನ್ಕೊಂಡಿದ್ದಾರೆ. So it's a positive thing ನನಗೆ ಅಲ್ಲಿ ಹೋಗಿ ಬಂದಿದ್ದು.
ಯಾ ಯಾ. ಹ್ಮ್. ಈಗ ನೆಕ್ಸ್ಟ್ ಬಿಗ್ ಬಾಸ್ ಎಲ್ಲ ಆದ್ಮೇಲೆ ನಿಮ್ಮ ಫ್ಯಾನ್ಸು ಹಾಗೆ ಜನನು ಕಾಯ್ತಾ ಇದ್ದಾರೆ, ಹಂಸ ಅವ್ರನ್ನ ನೆಕ್ಸ್ಟ್ ಯಾವ ಪ್ರಾಜೆಕ್ಟ್ ಅಲ್ಲಿ ನೋಡ್ತೀವಿ, ಯಾವ ಸೀರಿಯಲ್ ಅಥವಾ ಮೂವೀಸ್ ಅಲ್ವಾ, ಮೂವೀಸಲ್ಲಿ ಯಾವ ಮೂವೀಸಲ್ಲಿ ನೋಡ್ತೀವಿ ಅಂತ. ಸೊ ಈಗ ನೆಕ್ಸ್ಟ್ ಯಾವ್ಯಾವ ಪ್ರಾಜೆಕ್ಟ್ ಬಂದಿದೆ ಸದ್ಯಕ್ಕೆ ಎಲ್ಲಿ?
ಈಗ ಜನ ಆಗ್ಲೇ ನನ್ನನ್ನು UI ಸಿನಿಮಾಲ್ ನೋಡ್ತಾ ಇದ್ದಾರೆ ಅಂತ ಅನ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಸೊ UI cinema hit ಆಯ್ತು, ಖುಷಿ ಆಯ್ತು, ಅಂದ್ರೆ I am part of it ಅಂತ.
ಹ್ಮ್ hmm ಹ್ಮ್
ಆ್ಯಕ್ಚುಲಿ ಬಿಗ್ ಬಾಸ್ ಹೋಗೋಕೆ ಮುಂಚೆನೆ ಮಾಡಿದ್ದು ನಾನು, ಒಂದು 2 ಇಯರ್ಸ್ ಬ್ಯಾಕೇ ಆ ಸಿನಿಮಾಲ್ ನಾನು ಮಾಡಿದ್ದೆ.
ಹ್ಮ್ ಹ್ಮ್
ಗೊತ್ತಿತ್ತು ಉಪೇಂದ್ರ ಸರ್ ಡೈರೆಕ್ಷನ್ ಆ್ಯಕ್ಟ್ ಮಾಡ್ತಿದ್ದಾರೆ ಅಂದರೆ ಸಿನಿಮಾ ಹಿಟ್ ಆಗುತ್ತೆ, ಅಂದರೆ ಅವ್ರೇನೋ ಒಂದು ಸೋಷಿಯಲ್ ಮೆಸೇಜ್ ಅಂತೂ ಅವ್ರ ಸಿನಿಮಾಲಿ ಇರುತ್ತೆ. ಸೊ ಹಾಗಾಗಿ ಏನೋ ಒಂದು ಡಿಫ್ರೆಂಟಾಗಿ ಮಾಡ್ತಾರೆ, ಯಾಕಂದ್ರೆ ಕತೆ ನಮಗೂ ಗೊತ್ತಿರಲ್ಲ, ಜಸ್ಟ್ ನಮ್ದು ಪೋರ್ಷನ್ ಏನಿದೆ ಅದು ಮಾತ್ರ ಗೊತ್ತಿರುತ್ತೆ.
ಹ್ಮ್. ಹೌದು. ಹ್ಮ್ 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 ಹ್ಮ್
ಸೊ US cinema ಅಂದರೆ ಬಿಗ್ ಬಾಸ್ ಒಂದ್ ಕಡೆ ಹಿಟ್ ಆಯ್ತು, ಹೊರಗಡೆ ಬಂದ್ಮೇಲೆ US cinema hit ಆಗಿದೆ. ಸೊ it's all like ಒಂಥರ ಎಲ್ಲ ಪಾಸಿಟಿವ್ ಆಗಿ ಹೋಗ್ತಿರೋದ್ರಿಂದ ಖುಷಿ ಇದೆ.
ಹ್ಮ್ ಹ್ಮ್
JC ಅಂತ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ, ಶೂಟಿಂಗ್ ನಡೀತಿದೆ.
ಹ್ಮ್. ಓಕೆ.
ಸೊ ಅದು ನೆಕ್ಸ್ಟ್ ಇಯರ್ ರಿಲೀಸ್ ಆಗಬಹುದು.
ಹ್ಮ್
ಇನ್ನು ಸೀರಿಯಲ್ಗಳು ಇನ್ನೂ ಯಾವುದು ಲೈನಪ್ ಆಗಿಲ್ಲ.
ಹ್ಮ್
It will all take time. ಈಗ ಜಸ್ಟ್ ಬಿಗ್ ಬಾಸ್ ಇಂದ ಹೊರಗಡೆ ಬಂದಿರೋದ್ರಿಂದ ನಮ್ಮ ಪ್ರೊಡ್ಯೂಸರ್ಗಳು ಹುಷಾರು, ಯಾಕಂದ್ರೆ ಅವರು ಅನ್ಕೊಂಡಿರ್ತಾರೆ ಈಗ ನಾವು ಅವಳನ್ನ ಅಪ್ರೋಚ್ ಮಾಡಿದ್ರೆ ಪೇಮೆಂಟ್ ಜಾಸ್ತಿ ಕೇಳ್ಬೋದು, ಯಾಕಂದ್ರೆ ಬಿಗ್ ಬಾಸ್ ಫೇಮ್ ಇರೋದ್ರಿಂದ, ನೇಮ್ ಇರೋದ್ರಿಂದ.
ಹ್ಮ್
ಸೊ ಒಂದ್ ಸ್ವಲ್ಪ ದಿನ ಗ್ಯಾಪ್ ಕೊಟ್ಟು ಮಾತಾಡ್ಸೋಣ ಅನ್ನೋ ಒಂದು ಕ್ಯಾಲ್ಕುಲೇಷನ್ ಅಲ್ಲಿ ಅವ್ರು ಇರ್ತಾರೆ. ಯಾಕಂದ್ರೆ ನಮ್ಮ ಪ್ರೊಡ್ಯೂಸರ್ಗಳೆಲ್ಲ ಅದು ಭಾರಿ ಹುಷಾರಿದ್ದಾರೆ.
ಹೌದು ಹೌದು.
ಸೊ ಅದಕ್ಕೆ ಇಮಿಡಿಯೇಟ್ ಆಗಿ ಎಲ್ಲರೂ ಅದೇ ಕೇಳ್ತಾರೆ, ಬಿಗ್ ಬಾಸ್ ಇಂದ ಬಂದ್ಮೇಲೆ ನೀವು ಸಿಕ್ಕಾಪಟ್ಟೆ ಬಿಸಿ ಆಗ್ಬಿಟ್ಟಿದ್ದೀರಾ ಹಾಗೆ ಹೇಗೆ ಅಂತ. ಎಸ್, ಡೆಫಿನೆಟ್ಲಿ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬಿಸಿ ಇದೀವಿ, ಮೀಡಿಯಾದಲ್ಲಿ ಬಿಸಿ ಇದೀವಿ. ಅಂದ್ರೆ ಪಾಪ್ಯುಲಾರಿಟಿ ಅಂತೂ ಖಂಡಿತ ಸಿಕ್ಕಿದೆ. ಜನಕ್ಕೆ ಹತ್ರ ಇದ್ದವರು ನಾವು ಇನ್ನಷ್ಟು ಹತ್ರ ಆಗಿದ್ದೀವಿ, ಒಂದ್ ಹೆಜ್ಜೆ ಇನ್ನೂ ಮುಂದೆ ಹೋಗಿದ್ದೀವಿ ಅಂತಾನೆ ಹೇಳ್ಬೋದು. ಪಾತ್ರದಲ್ಲಿ ನೋಡ್ತಾ ಇದ್ದವರು ಈಗ ನಮ್ಮ ವ್ಯಕ್ತಿತ್ವನು ತಿಳ್ಕೊಂಡಿದ್ದಾರೆ ಜನ. ಸೊ ಹಾಗಾಗಿ ಇನ್ನಷ್ಟು ಜನಕ್ಕೆ ಹತ್ರ ಆಗಿದ್ದೀವಿ. ಅದ್ರ ಬಗ್ಗೆ ಬೇರೆ ಮಾತೇ ಇಲ್ಲ. ನಾನು ಆಗ್ಲೇ ಹೇಳಿದ್ನಲ್ಲ, ಸೆಲೆಬ್ರಿಟಿ ವೈಬ್ಸ್ ಈಗ ಗೊತ್ತಾಗ್ತಿದೆ ಅಂತ. ಸೊ ಆ ಖುಷಿ ಅಂತೂ ಇದೆ. ಬಟ್ ಪ್ರಾಜೆಕ್ಟ್ಸ್ಗಳು ಈಗ ನಾವು ಪ್ರಾಜೆಕ್ಟ್ಸ್ ತಗೊಳ್ಳುವಾಗ ಯೋಚನೆ ಮಾಡ್ತೇವೆ. ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಇರೋಂಥ ರೋಲ್ಗಳಿರ್ಬೋದು, ಆ ಥರ ಸ್ವಲ್ಪ ಒಂದು ಯೋಚನೆ ಮಾಡಿ. ಮುಂಚೆನೂ ನನಗೆ ಪಾತ್ರ ಇಷ್ಟ ಆದ್ರೆ ಮಾಡ್ತಾ ಇದ್ದಿದ್ದು. ಸೊ ಈಗಂತೂ ಇನ್ನೂ ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಆಗಿದೆ. ಸೊ ಹಾಗಾಗಿ ಸ್ವಲ್ಪ ಟೈಮ್ ಆಗ್ಬೋದು, ಆಗತ್ತೆ ಖಂಡಿತವಾಗ್ಲೂ.
ಅಂಡ್ ನೀವು ಸೀರಿಯಲ್ ಅಂದಾಗ ನಂಗೆ ಮತ್ತೊಂದು ನೆನಪಾಯ್ತು, ಪುಟ್ಟಕ್ಕನ ಮಕ್ಕಳು. ಸೊ ಆ ಸೀರಿಯಲ್ ಇಂದ ನೀವು ಎಷ್ಟು ಫೇಮಸ್ ಆಗಿದ್ದೀರಾ ಅಂತಾನೂ ಗೊತ್ತಿದೆ. ಸೊ ಆ ಬಿಗ್ ಬಾಸ್ಗೆ ಹೋಗಕ್ಕೆ ಪುಟ್ಟಕ್ಕನ ಮಕ್ಕಳು ಬಿಟ್ರು ಅನ್ನೋದು ಗೊತ್ತಿರೋ ವಿಚಾರ. ಬಟ್ ಹೇಳ್ದೆ ಕೇಳ್ದೆ ಬಿಟ್ಬಿಟ್ರು, ಇನ್ಫಾರ್ಮ್ ಮಾಡಿರ್ಲಿಲ್ಲ ಅಂತ ನಮ್ಗೆ ಸೀರಿಯಲ್ ಸೆಟ್ ಇಂದಾನೆ ಒಂದಷ್ಟು ಮಾತುಗಳು ಕೇಳಿ
ಹೌದು, ಜಗದೀಶ್ ಸರ್ ಅವ್ರ ಇಂಟರ್ವ್ಯೂ ನಾನು ನೋಡಿದೆ. ಅಂದ್ರೆ ಆರ್ ಜಗದೀಶ್ ಅವರು ಇಂಟರ್ವ್ಯೂ ನಾನು ನೋಡಿದೆ. ನಮ್ಗೆ ಹೇಳಿದ್ರೆ ಹೋಗ್ಬಿಟ್ಲು, ಅದು ನಮಗ್ ಬೇಜಾರಾಯ್ತು ಅಂತ. ಆಕ್ಚುಲಿ ಬಿಗ್ ಬಾಸ್ ಪ್ರೋಟೋಕಾಲ್ ಇರೋದೇ ಹಾಗೆ, ಯಾರಿಗೂ ನಾವು ಹೇಳೋ ಹಾಗೆ ಇಲ್ಲ. ಯಾಕಂದ್ರೆ ಆ ಟೀಮ್ ಹೆಂಗ್ ಕೆಲಸ ಮಾಡುತ್ತೆ ಅಂತಂದ್ರೆ, ಒಂದ್ ಮೀಟಿಂಗ್ ನಮ್ಮನ್ನ ಕರ್ಸೋ ಜಾಗ ಇಂದ ಹಿಡಿದು ನಾವು ಸ್ಟೇಜ್ ಮೇಲೆ ಹೋಗೋವರೆಗೂ ತುಂಬಾ ಸೀಕ್ರೆಟ್ ಮೇಂಟೈನ್ ಮಾಡ್ತಾರೆ. ಆಮೇಲೆ ನಮ್ಗೆ ಹೇಳೋದೇ ಅವರು ಅದನ್ನೇ, ಯಾರಿಗೂ ಹೇಳ್ಬೇಡಿ ಅಂತ, ಯಾರಿಗೂ ಡಿಸ್ಕ್ಲೋಸ್ ಮಾಡಬೇಡಿ ಅಂತಾನೆ ಹೇಳ್ತಾರೆ. ಸೊ ಅಷ್ಟು ಜನ ಹಾಕೋ ಎಫರ್ಟ್ನ ನಾನು ಹೇಳ್ಕೊಂಡು ಬಂದ್ಬಿಟ್ರೆ ಅದಕ್ಕೆ ಹೆಂಗೆ ಮರ್ಯಾದೆ ಇರೋದಿಲ್ಲ. So it's against my ethics. So ಹಾಗಾಗಿ ಹೇಳಿಲ್ಲ. ಬಟ್ ನಾನು ಅವ್ರಿಗೆ ಇಂಡೈರೆಕ್ಟ್ ಆಗಿ ಹೇಳಿದೆ, ಲೈಕ್ 45 ಡೇಸ್ ಇರೋದಿಲ್ಲ, ನಾನು ಶೂಟಲ್ಲಿ ಸಿನಿಮಾ ಶೂಟಿಂಗ್ ಹೋಗ್ತಾ ಇದ್ದೀನಿ, ಈ ಥರದ್ದೆಲ್ಲ ನಾನು ಹಿಂಟ್ ಕೊಟ್ಟಿದ್ದೆ. ಅಂದ್ರೆ ಬ್ಯಾಂಕಿಂಗ್ ಮಾಡ್ಕೊಳ್ಳಿ ಅಂತಾನೂ ಹೇಳಿದ್ದೆ. ಅವರು ಬೇರೆ ಒಂದು ಇದ್ರಲ್ಲಿ ಬ್ಯುಸಿ ಇದ್ರು, ಬೇರೆ ಅಂದ್ರೆ ಆ ಕತೆ ನಾವ್ ಈಗ್ಲೇ ಹೆಂಗ್ ಮಾಡ್ಕೊಳ್ಳೋದು, ಇವಾಗ ಬ್ಯಾಂಕಿಂಗ್ ಮಾಡ್ಕೊಳಕ್ ಆಗಲ್ಲ ಆ ಥರ ಅಂತ ಹೇಳಿದ್ರು. ಸೊ ನಾನು 2 ಮಂತ್ಸ್ ಮುಂಚೆನೆ ಅವ್ರಿಗೆ ಹೇಳಿದ್ದೆ, ನೀವು ಬ್ಯಾಂಕಿಂಗ್ ಮಾಡ್ಕೊಳಂಗಿದ್ರೆ ಮಾಡ್ಕೊಳ್ಳಿ ಅಂತ. ಸೊ ಅವ್ರು ಬ್ಯಾಂಕಿಂಗ್ ಮಾಡ್ಕೊಂಡಿದ್ದಿದ್ರೆ ಬಹುಶಃ ಬಿಗ್ ಬಾಸ್ ಇಂದ ಹೊರಗಡೆ ಬಂದ್ಮೇಲೆ, ಅಥವಾ ಬಿಗ್ ಬಾಸ್ ನಮ್ಗೆ ಅಗ್ರಿಮೆಂಟ್ ಇರುತ್ತೆ, ಬಿಗ್ ಬಾಸ್ ಮುಗಿಯೋ ತನಕ ನಾವು ಯಾವ್ದು ಮಾಡಂಗಿರಲ್ಲ ಬೇರೆ ಚಾನೆಲ್ ಅಲ್ಲಿ. ಸೊ ಹಾಗಾಗಿ ಅವ್ರು ಬ್ಯಾಂಕಿಂಗ್ ಇಟ್ಕೊಂಡಿದ್ರೆ ಬಹುಶಃ ಅವ್ರಿಗೆ ಹೆಲ್ಪ್ ಆಗಿರೋದು. ಈಗ ಬಿಗ್ ಬಾಸ್ ಮುಗಿದ್ಮೇಲೆ ನಾನು ಮತ್ತೆ ಅವ್ರ ಟೀಮ್ ಜಾಯಿನ್ ಆಗ್ತಾ ಇದ್ದೆ.
ಸೊ ಹೇಳ್ದೆ ಹೋಗದೆ ಇರೋದಕ್ಕೆ ಇಷ್ಟೇ ಕಾರಣ. ನಮಗೆ ಪ್ರೋಟೋಕಾಲ್ ಇದ್ದಿದ್ದೆ ಆ ಥರ.
ಮಿಸ್ ಮಾಡ್ಕೋತಾ ಇದ್ದೀರಾ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನ?
ಡೆಫಿನೆಟ್ಲಿ ಟೀಮ್ನ ತುಂಬ ಮಿಸ್ ಮಾಡ್ಕೋತೀನಿ.
ಹ್ಮ್
ಯಾಕಂದ್ರೆ ಎಲ್ಲರೂ ಅಷ್ಟೇ ಕೋಆಪ್ರೇಟಿವ್ ಆಗಿದ್ರು.
ಹ್ಮ್
ಒಂದು ನಾವು 3 ವರ್ಷ ಜೊತೆ ಕೆಲಸ ಮಾಡಿರೋದ್ರಿಂದ ಏನೇ ನಾವು ಮನಸ್ತಾಪ ಇದ್ರು, ಏನೇ ನಾವು ಜಗಳ ಆಡಿದ್ರು, ನೆಕ್ಸ್ಟ್ ಡೇ ಲೈಕ್ ಈಗ ಮನೇಲಿ ಹೆಂಗೆ ಫ್ಯಾಮಿಲಿ ಜೊತೆ ಜಗಳ ಆಡ್ತೀವಿ, but next day will be all okay, ಆ ಥರನೇ.
ನಿಜ. ಹ್ಮ್ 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 ಹ್ಮ್
ಸೊ ನಮ್ಮ ವೀಕ್ನೆಸ್ ಏನಂತ ಅವ್ರಿಗೆ ಗೊತ್ತಿರ್ತಿತ್ತು, ಅವ್ರದ್ದೇನು ಪಾಸಿಟಿವ್ ನೆಗೆಟಿವ್ಸ್ ನಮಗೆ ಗೊತ್ತಿರುತ್ತೆ.
ಹ್ಮ್
ಸೊ ಹಾಗಾಗಿ ಈಗ ನಾನು ಶೂಟಿಗೆ ಲೇಟಾಗಿ ಹೋದಾಗ ಅವ್ರು ಅಡ್ಜಸ್ಟ್ ಮಾಡ್ಕೋತಿದ್ರು, ಅಲ್ಲಿ ಶೂಟಿಂಗ್ ಲೇಟ್ ಆದಾಗ ನಾನು ಅಡ್ಜಸ್ಟ್ ಮಾಡ್ಕೋತಿದ್ದೆ. ಕೆಲವೊಂದ್ಸಲ ಡೇಟ್ಸ್ಗಳು ಕ್ಯಾನ್ಸಲ್ ಆಗೋದು, ಎಂಡ್ ಮೂಮೆಂಟಲ್ಲಿ ಕ್ಯಾನ್ಸಲ್ ಮಾಡೋರು, ಅದನ್ನ ನಾವು ಅರ್ಥ ಮಾಡ್ಕೋತಾ ಇದ್ವಿ.
ಹ್ಮ್ ಹ್ಮ್
ಅವ್ರಿಗೂ ಅಷ್ಟೇ, ನಮ್ದು ಯಾವ್ದಾದ್ರು ಬೇರೆ ಡೇಟ್ಸ್ ಬಿಟ್ಕೊಡಿ ಅಂದಾಗ ಅವರು ಅರ್ಥ ಮಾಡ್ಕೊಂಡು ಬಿಟ್ಕೊಟ್ಟಿದ್ದಾರೆ.
ಹ್ಮ್
ಸೊ ಎಲ್ಲಾನು ಒಂಥರ ಚೆನ್ನಾಗಿ ಹೋಗ್ತಾ ಇತ್ತು ಸ್ಮೂತಾಗಿ. ಅದ್ರ ಬಗ್ಗೆ ಏನು ನನಗೇನು ಬೇಜಾರಿಲ್ಲ, ಟೀಮ್ ಬಗ್ಗೆ ಆಗಲಿ ಪ್ರೊಡಕ್ಷನ್ ಹೌಸ್ ಬಗ್ಗೆ ಆಗಲಿ ನನಗೇನು ಬೇಜಾರಿಲ್ಲ. ಬಟ್ ಬೇಜಾರು ಇರೋದು ಕೆಲವು ವಿಷಯಗಳಲ್ಲಿ ಬೇಜಾರಿದೆ.
ಹ್ಮ್ ಹ್ಮ್
3 ಇಯರ್ಸ್ ನಾನು ಜೀ ಕನ್ನಡದಲ್ಲೇ ಇದ್ದಿದ್ದು.
ಹ್ಮ್
ಬೇರೆ ಯಾವ ಚಾನಲಲ್ಲೂ ನಾನು ಕೆಲಸ ಮಾಡಲಿಲ್ಲ. 3 ಇಯರ್ಸ್ ಎಕ್ಸ್ಕ್ಲೂಸಿವ್ ಆಗಿ ಇದರಲ್ಲೇ ಇದ್ದೆ. ಬಟ್ ಚಾನಲ್ ಕಡೆಯಿಂದ ನನ್ಗೆ ಎಲ್ಲೋ ಒಂದು ಕಡೆ ಎಲ್ಲೂ ನನಗೆ ಬೆನಿಫಿಟ್ ಆಗಲಿಲ್ಲ ಅಂತ ಅನಿಸ್ತು.
ಹ್ಮ್ ಹ್ಮ್
ಸೀರಿಯಲಲ್ಲಿ ತುಂಬ ಕಡಿಮೆ ಡೇಟ್ಸ್ಗಳೇ ಬರ್ತಿದ್ವು. ಅದ್ರ ಬಗ್ಗೆ ನಾನು ಪ್ರಸ್ತಾಪ ಮಾಡಿದ್ದೆ, ತುಂಬ ಕಡಿಮೆ ಡೇಟ್ಸ್ ಬರ್ತಿದೆ, ಸೊ ಏನಾದರೂ ಇಂಪ್ರೂವ್ ಮಾಡಿ, ಏನಾದರೂ ಮಾಡಿ ಅದ್ರ ಬಗ್ಗೆ ಅಂತ ಹೇಳಿ. ಸೊ ಅವರು ಮಾಡ್ತೀನಿ ಅಂತ ಹೇಳ್ತಿದ್ರೆ ಹೊರತು ಅದ್ರ ಬಗ್ಗೆ ಏನು ಸ್ಟ್ಯಾಂಡ್ ತಗೊಳ್ಳಿಲ್ಲ ಅಥವಾ ಏನು ಮಾಡಬೇಕು ಅಂತ ಯೋಚನೆ ಮಾಡಲಿಲ್ಲ.
ಹ್ಮ್ ಹ್ಮ್
ಅದ್ರ ಬಗ್ಗೆ ಖಂಡಿತ ಬೇಜಾರಿದೆ.
ಸೊ ಆದ್ರೂ ಈಗ ನಮ್ಮ ಕನ್ನಡದವರು ಬೇರೆ ಬೇರೆ ಕಡೆ ಬೇರೆ ಭಾಷೆಯಲ್ಲಿ ರೂಲ್ ಮಾಡ್ತಾ ಇರೋದನ್ನು ಕೂಡ ನಾವು ಗಮನಿಸ್ತಾ ಇದ್ದೀರಿ. ರಶ್ಮಿಕಾ ಮಂದಣ್ಣ ಆಗಿರಬಹುದು, ಹಾಗೆ ಶ್ರೀಲೀಲಾ ಆಗಿರಬಹುದು.
ಹೌದು
ಸೊ ಅವರೆಲ್ಲ ಈಗ ಬೇರೆ ಕಡೆ ಅವರು ನಮ್ಮ ಸ್ಯಾಂಡಲ್ವುಡ್ನ ಎತ್ತಿ ಹಿಡಿತಾ ಇದ್ದಾರೆ.
ಹೌದು.
ಸೊ ಅದನ್ನೆಲ್ಲ ಗಮನಿಸಿದಾಗ ನಿಮ್ಗೆ ಏನ್ ಅನ್ಸುತ್ತೆ?
ಬಟ್ ಏನ್ ಗೊತ್ತಾ, ಈಗ ಸ್ಯಾಂಡಲ್ವುಡ್ ಅಲ್ಲಿ ಮಾಡ್ತಾರೆ ಅಂದ್ರೆ ಒಂದು ಪ್ಲಾಟ್ಫಾರ್ಮ್ ಬೇಕು ಅಂತ ಎಂಟ್ರಿ ತಗೋತಾರೆ.
ಹ್ಮ್ ಹ್ಮ್ ಹ್ಮ್
ಎಂಟ್ರಿ ತಗೊಂಡು ಅಲ್ಲಿಗೆ ಹೋದವರು ಈಗ ಅನುಷ್ಕಾ ಶೆಟ್ಟಿನೋ ಇರ್ಬೋದು, ಇಲ್ಲಿಂದ ಅಲ್ಲಿಗೆ ಹೋದವರು, ಸೊ ಮತ್ ವಾಪಸ್ ಬರೋದೇ ಇಲ್ಲ.
ಹ್ಮ್ ಮತ್ತೆ ವಾಪಸ್ ಬರಲ್ಲ. ಹ್ಮ್ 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 ಹ್ಮ್
ಸೊ ಯಾಕೆ ಅಷ್ಟು ಕನ್ನಡನ ಕಡೆಗಣಿಸ್ತಾರೆ ಅನ್ನೋದು ಗೊತ್ತಿಲ್ಲ.
ಹ್ಮ್
ಸೊ ಅವರು ನಾವು ಕನ್ನಡದವ್ರು ಅಂತ ಕನ್ಸಿಡರ್ ಮಾಡ್ಬೇಕಾ ಏನು ಅಂತ ನಾವು ಯೋಚನೆ ಮಾಡ್ಬೇಕಾಗತ್ತೆ.
ಹ್ಮ್ ಹ್ಮ್
ಸೊ ಇವಾಗ ರಶ್ಮಿಕಾ ಮಂದಣ್ಣ ಅವ್ರದ್ದು ಇಂಟರ್ವ್ಯೂಸ್ ಎಲ್ಲ ನೋಡಿದಾಗ ಕನ್ನಡ ಬಗ್ಗೆ ಮಾತಾಡೋದಕ್ಕೆ ಕಷ್ಟಪಡ್ತಾರೆ. ನನಗೆ ಕನ್ನಡ ಬರಲ್ಲ ಅನ್ನೋದೇ ಒಂದು ಹೆಮ್ಮೆ ಅನ್ನೋ ವಿಚಾರದ ತರ ಮಾತಾಡ್ತಾರೆ.
ನಿಜ. ಹ್ಮ್
ಕೆಲವೊಂದು ಇವ್ರು ಯಾರ್ದೋ ಇಂಟರ್ವ್ಯೂ ನೋಡ್ತಿದ್ದೆ, ನಮ್ಮ ಕನ್ನಡ ಆರ್ಟಿಸ್ಟ್ಗಳು ಹೋಗಿ ಈಗ ಒಂದು ಫಿಲಮ್ ಫೇರ್ ಅಥವಾ ಆ ಥರದ್ದು ಏನಾದ್ರು ನಡೆಯುವಾಗ ತೆಲುಗು ತಮಿಳ್ ಅವ್ರದ್ದು ಒಂದು ಅಲ್ಲಲ್ಲ ಅವರ ಒಂದು ಸೆಕ್ಷನ್ ಇರುತ್ತಲ್ಲ, ಈಗ ಕನ್ನಡಕ್ಕೆ ಒಂದು ಸೆಕ್ಷನ್, ತೆಲುಗು ತಮಿಳ್ ಸಿನಿಮಾಗಳಿಗೆಲ್ಲ ಒಂದು ಸೆಕ್ಷನ್ ಇದ್ದಾಗ ಅವರು ಹೆಚ್ಚು ಅಲ್ಲೋಗಿ ಕೂರೋದು, ಅಲ್ಲೋಗಿ ಮಾತಾಡೋದು ಮಾಡ್ತಿರ್ತಾರೆ.
ಹ್ಮ್ ಅವ್ರ ಲ್ಯಾಂಗ್ವೇಜ್ ಮಾತಾಡ್. ಹ್ಮ್ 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 ಹ್ಮ್
ಅಂದ್ರೆ ಕನ್ನಡನ ಯಾಕೆ ಅಷ್ಟೊಂದು ಕಡೆಗಣಿಸ್ತಾರೆ ನನಗೆ ಗೊತ್ತಿಲ್ಲ. ಯಾಕಂದ್ರೆ ನಿಮ್ಗೆ ಹೆಸರು ಬೇಕಾದಾಗ ಬೇಕಾಗಿದ್ದಿದ್ದು kannada.
ಹ್ಮ್ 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 ಬೆಳೆಯಕ್ kannada ಬೇಕು, ಬೆಳೆದ್ಮೇಲೆ ಬೇಡ ಅನ್ನೋ ತರ.
ಸೊ ಇಲ್ಲಿ ನೀನ್ ಗುರ್ತಿಸ್ಕೊಂಡು ಬೆಳೆದ್ಮೇಲೆ ಬೇಡ ಅನ್ನೋ ತರ ಆಗತ್ತೆ.
ಹ್ಮ್ ಹ್ಮ್
ಅಂದ್ರೆ ಹಾರ್ಡ್ಲಿ ನಾವ್ ನೋಡಿದೀವಿ, ಇವಾಗ ಕನ್ನಡದಿಂದ ಅಲ್ಲಿ ಹೋದವರು ಮತ್ತೆ ವಾಪಸ್ ಬಂದು ಎಲ್ಲಿ ಈಗ ದೀಪಿಕಾ ಪಡುಕೋಣೆಯವರು ಅಷ್ಟೇ, ಐಶ್ವರ್ಯ ಸಿನಿಮಾ ಮಾಡಿದ್ರು, ಇಲ್ಲಿಂದಾನೇ ಅಲ್ಲಿಗೆ ಹೋದವರು ಮತ್ತೆ ಎಲ್ಲಿ ಬಂದಿದ್ದಾರೆ kannada?
ಹ್ಮ್ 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 ಹ್ಮ್
kannada ಡೇಟ್ಸ್ ಕೇಳಿ ನೀವು ಕೊಡಲ್ಲ ಅವರು.
ಸಾಕಷ್ಟು ಜನಕ್ಕೆ ಹಂಸ ಅವರು ಯಾರು ಅಂದ್ರೆ ಅವ್ರು ಹೇಗೆ ಇಂಡಸ್ಟ್ರಿಗೆ ಬಂದ್ರು, ಅದಕ್ಕಿಂತ ಮುಂಚೆ ಏನ್ ಮಾಡ್ತಾ ಇದ್ರು ಅನ್ನೋ ಒಂದಷ್ಟು ಕ್ವಶನ್ಸು ಇದೆ. ಅಂದ್ರೆ ಮೂಲತಃ ಹಂಸ ಅವರು ಎಲ್ಲಿಯವರು, ಅವ್ರ ಊರು ಯಾವುದು, ಸೊ ನೀವು ಬೆಳೆದು ಬಂದ ಹಾದಿ, ನೀವು ನಾನು ಆಕ್ಟರ್ ಆಗಬೇಕು ಅಂತ ಅಂದ್ಕೊಂಡಿದ್ದೆ ಯಾವಾಗ, ಯಾವಾಗ ಈ ಇಂಡಸ್ಟ್ರಿ ಕಾಲಿಟ್ರಿ, ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋದಾದ್ರೆ.
ಅಂದ್ರೆ ಹುಟ್ಟು ಬೆಳೆದೆಲ್ಲ ಬೆಂಗಳೂರೇ.
ಹ್ಮ್ ಹ್ಮ್
ಸೊ ನಂಗೆ ಚಿಕ್ಕ ವಯಸ್ಸಿಂದನೂ I don't know, like ನನ್ಗೆ ಆ್ಯಕ್ಟರ್ ಆಗಬೇಕು ಅಂತಾನೆ ಆಸೆ ಇದ್ದಿದ್ದು.
ಹ್ಮ್
ನಾನು ಹೇಳಿದ್ದೆ, ನಂಗೆ ಮಾಲಾಶ್ರೀ ಮ್ಯಾಮ್ ಎಲ್ಲ ಇಷ್ಟ ಇದ್ರು.
ಹ್ಮ್ ಹ್ಮ್
ನನಗೆ ತುಂಬ ಈ ಡ್ಯಾನ್ಸು, ಈ ಕಲ್ಚರಲ್ ಆ್ಯಕ್ಟಿವಿಟೀಸು, ಈ ಮಾಡ್ಲಿಂಗು, ಫ್ಯಾಷನ್ ಶೋ ಅದ್ರಲ್ಲಿ ತುಂಬ ಆಸಕ್ತಿ.
ಹ್ಮ್ ಹ್ಮ್
ಅಂದರೆ ಮುಂಚೆಯಿಂದನೂ ಒಂದು like right from my school days.
Hmm
So ಅವಾಗೆಲ್ಲ ಹೆಂಗಾಗ್ತಿತ್ತು ಅಂತಂದರೆ, ವಿಡಿಯೋ ನೋಡಿಕೊಂಡು ನಾವು ಡ್ಯಾನ್ಸ್ ಸ್ಟೆಪ್ಸ್ ಕಲ್ತ್ಕೊಂಡು ಆ್ಯನ್ಯುವಲ್ ಡೇಗೆ ಅಥವಾ ಡ್ಯಾನ್ಸ್ ಪರ್ಫಾರ್ಮ್ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ನಮ್ಮದೇ ಕೊರಿಯೋಗ್ರಫಿ, ನಮ್ಮದೇ ಡ್ಯಾನ್ಸು, ನಮ್ಮದೇ ಕಾಸ್ಟ್ಯೂಮು.
ಅವಾಗ್ಲೇ ಅದ್ರಲ್ಲೆಲ್ಲ ಇಂಟ್ರೆಸ್ಟ್ ಇತ್ತು.
ಯಾ, ನಂಗೆ ತುಂಬ ಇಷ್ಟ ಡ್ಯಾನ್ಸ್ ಮಾಡೋದಂದ್ರೆ, ಈಗಲೂ ನಂಗೆ ತುಂಬ ಇಷ್ಟ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ನಾನು ಆಗ್ಲಿಂದನೂ I dreamt to become an actress.
Hmm
So I am living my dream ಅಂತಾನೆ ಹೇಳ್ಬೋದು.
ಹ್ಮ್
ಆಗ್ಲಿಂದನೂ ನನಗೆ ಆ್ಯಕ್ಟ್ರೆಸ್ ಆಗಬೇಕು ಅಂತಾನೆ ಇಷ್ಟ ಇತ್ತು. ಆ್ಯಕ್ಟ್ರೆಸ್ಸೇ ಆಗಿದ್ದೀನಿ ಬೈ ಗಾಡ್ಸ್ ಗ್ರೇಸ್.
ಹ್ಮ್
ಖುಷಿ ಇದೆ. ಹುಟ್ಟು ಬೆಳೆದಿದ್ದೆಲ್ಲ ಬ್ಯಾಂಗ್ಳೂರೇ.
ಹ್ಮ್ so ನೀವು ನಾನು ಆಕ್ಟರ್ಸ್ ಆಗ್ಬೇಕು ಅಂತಂದಾಗ ಮನೆಯಲ್ಲಿ ರಿಯಾಕ್ಷನ್ ಹೇಗಿತ್ತು, ಒಪ್ಕೊಂಡ್ರಾ?
I am from middle class family. ಅಮ್ಮ ಸಪೋರ್ಟ್ ಮಾಡಿದ್ರು, ಬಟ್ ಅಪ್ಪಂಗೆ ಇಷ್ಟ ಇರಲಿಲ್ಲ because of insecurities.
ಹ್ಮ್ hmm ಹ್ಮ್ ಹ್ಮ್
ಈಗ is fine, like ಹೆಮ್ಮೆಯಿಂದ ಹೇಳ್ಕೊತಾರೆ ನನ್ನ ಮಗಳು ಅಂತ.
ಹ್ಮ್
ಸೊ ನಮ್ಮ ಅಪ್ಪ ಅಮ್ಮನ ನಾನು ಪ್ರೌಡ್ ಫೀಲ್ ಮಾಡಿಸಿದ್ದೀನಿ, ಖುಷಿ ಇದೆ.
ಹ್ಮ್ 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 ಹ್ಮ್
ಅಂದರೆ ಏನೋ ಒಂದು ಅಚೀವ್ ಮಾಡಿದ್ದೀನಿ ಲೈಫಲ್ಲಿ. ಅಂದರೆ ಇನ್ನೂ ಅಷ್ಟು ಅಚೀವ್ ಮಾಡೋದಿದೆ, ಇಲ್ಲ ಅಂತ ಹೇಳಿಲ್ಲ, it's never ending.
ಹ್ಮ್ Hmm
But ಎಲ್ಲೋ ಒಂದು ಕಡೆ ಲೈಕ್ I done something, ಅಂದರೆ ನನ್ನ ಸತ್ ಮೇಲೂ ನನ್ನ ಹೆಸರು ಉಳ್ಕೊಳ್ಳೋಂಥ ಕೆಲಸಗಳು ಮಾಡಿದ್ದೀನಿ ಅಂತ.
ಹ್ಮ್
ಬಟ್ ನನ್ಗೆ ಅದೇ ಒಂದು ಆಸೆ ಇದೆ, like I have to do some charity ಅನ್ನೋದು ಒಂದು ಆಸೆ ಇದೆ ಇನ್ ಫ್ಯೂಚರ್.
ವಾವ್, ನೈಸ್. ಹ್ಮ್
ಸೊ ನನ್ನ ಮಗನ್ಗೆ ಅದೇ ಹೇಳ್ತಾ ಇರ್ತೀನಿ ಯಾವಾಗಲೂ, ಲೈಕ್ ನಾವು ಹುಟ್ಟಿದ್ವಿ, ನಾವು ಬೆಳೆದ್ವಿ, ನಾವು ತಿಂದ್ವಿ, ನಾವು ಸತ್ವಿ ಅಂತ ಇರಬಾರ್ದು. ನಾವು ಸತ್ ಮೇಲೂ ಜನ ಒಂದಷ್ಟು ನಮ್ಮ ಹೆಸರು ಹೇಳ್ಕೊಂಡು ನಾಲ್ಕು ಜನ ಊಟ ಮಾಡೋ ಥರ ಆಗಬೇಕು, ಒಂದು ಟ್ರಸ್ಟ್ ಏನಾದರೂ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ನಮ್ ಕೈಲಾದಷ್ಟು ಏನಾದ್ರು ಮಾಡ್. ಹ್ಮ್ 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 ಹ್ಮ್
ದೇವರು ಅದನ್ನ ನೆರವೇರಿಸೋ ಶಕ್ತಿ ಕೊಡ್ಲಿ ಅಂತ ನಾನು ಕೇಳ್ಕೊತೀನಿ.
ನೆರವೇರಿಸ್ಲಿ, ಯಾಕಂದ್ರೆ ಒಂದ್ ಒಳ್ಳೆ ಗುಡ್ ಥಾಟ್ ಇಟ್ಕೊಂಡಿದ್ದೀರಾ.
ಯಾ ಯಾ
ಸೊ ಒಳ್ಳೆ ವಿಚಾರಗಳಿಗೆ ದೇವ್ರ ಸಪೋರ್ಟು ಇರುತ್ತೆ ಅಂತ ನಾವು ಕೇಳ್ಪಟ್ಟಿದ್ದೀವಿ.
ಯಾ ಹೌದು,
ಸೊ ನೀವು ಅನ್ಕೊಂಡಿದ್ದೆಲ್ಲ ಆಗ್ಲಿ ಈ ವರ್ಷ. ಇನ್ನೂ ಅಂದ್ರೆ 2025 ಇನ್ನೂ ಹೆಚ್ಚೆಚ್ಚು ಒಳ್ಳೆ ಒಳ್ಳೆ ಕ್ಯಾರೆಕ್ಟರ್ ಸಮೇತ ಸೀರಿಯಲ್ ಇರಬಹುದು, ಮೂವೀಸಲ್ಲಿ ಇರಬಹುದು, ನಿಮ್ಮನ್ನ ನೋಡಕ್ ನಾವು ಕೂಡ ಕಾಯ್ತಾ ಇರ್ತೀವಿ.
<laughs> thank you so much.
So And ನಿಮ್ಮ ಮನೆಯಲ್ಲಿ ನಿಮ್ಮ ಹಸ್ಬೆಂಡ್ ಸಪೋರ್ಟು ಈ ವಿಚಾರಕ್ಕೆ ಅಂದ್ರೆ ನೀವು ಆಕ್ಟ್ ಮಾಡೋದಿರಬಹುದು, ಅಂಡ್ ಶೂಟಿಂಗ್ ಅಂದ ತಕ್ಷಣ ಒಂದಷ್ಟು ವಿಚಾರಗಳು ಗೊತ್ತಿದೆ, ಅಂದ್ರೆ ಲೇಟ್ ನೈಟ್ ಶೂಟ್ ಇರುತ್ತೆ, ಸೊ ಬೆಳಗ್ಗೆ ಎಷ್ಟೊತ್ತಿಗಂದ್ರೆ ಅಷ್ಟೊತ್ತಿಗೆ ಎದ್ದು ಹೋಗ್ತಾ ಇರಬೇಕು.
ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಸೊ ಇಂತಹ ವಿಚಾರದಲ್ಲೆಲ್ಲ ನಿಮ್ಮಿಬ್ಬರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಎಲ್ಲ ಹೇಗಿದೆ ಅಂತ?
ಅಂದ್ರೆ ಮುಂಚೆ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಿತ್ತು.
ಹ್ಮ್ ಹ್ಮ್
ಯಾಕಂದ್ರೆ ನಾವು ಮದ್ವೆ ಆದಾಗ ಅವರು ಆಫೀಸಿಗೆ ರಜೆ ಹಾಕ್ಬಿಟ್ಟು ಪಾಪ ಮನೇಲಿದ್ರು, ನಾನು ಶೂಟಿಂಗ್ ಹೋಗಿದ್ದೆ.
ಹ್ಮ್ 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 ಹ್ಮ್
ಸೊ ಆಮೇಲೆ ನಮ್ಮ ಮನೇಲಿ ಏನಾದ್ರು ಒಂದು ಫಂಕ್ಷನ್ ಇದ್ದಾಗ, ನಾವೇನಾದ್ರು ಟ್ರಿಪ್ ಪ್ಲಾನ್ ಮಾಡಿದಾಗಲೇ ಇವ್ರು ಶೂಟಿಂಗ್ ಹಾಕೋತಾರೆ.
ಹ್ಮ್ ಹ್ಮ್
ಸೊ ಆ ಥರ ಸಿಚುವೇಶನ್ಸ್ ಬಂದಾಗ ಜಗಳ ಆಡ್ತೀವಿ. ನೀನ್ ಮುಂಚೆನೇ ಹೇಳಕ್ಕಾಗಲ್ವಾ, ಅವ್ರು ಯಾಕೆ ಇವಾಗಲೇ ಪ್ಲಾನ್ ಮಾಡ್ಕೊಂಡಿದ್ದಾರೆ ಏನು ಅಂತ.
ಹ್ಮ್ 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 ಹ್ಮ್
ನಾನು ಲೈಕ್ ಶೂಟಿಂಗ್ ಆಗದೆ ಹಾಗೆ ನನ್ನೊಬ್ಳಿಗೋಸ್ಕರ ಕ್ಯಾನ್ಸಲ್ ಮಾಡ್ಕೊಳಕ್ಕಾಗಲ್ಲ.
ಹ್ಮ್
ಸೊ ಈ ಥರದೊಂದು ಕ್ಯಾಟ್ ಫೈಟ್ಸ್ ಇರುತ್ತೆ, ಅದು ಏನು ಮಾಡೋಕ್ಕಾಗಲ್ಲ.
ಹ್ಮ್
ಬಟ್ ಈಗ ಅವರು is get used to it ಆಗ್ಬಿಟ್ಟಿದ್ದಾರೆ. ಅಂದ್ರೆ ಅರ್ಥ ಆಗ್ಬಿಟ್ಟಿದೆ, ಓಕೆ ಕ್ಯಾನ್ಸಲ್ ಬರ್ತೀಯ ಬರಲ್ವಾ, ಸರಿ ನಾವು ಹೋಗ್ತೀವಿ ಬಿಡು ಅನ್ನೋ ಥರ ಆಗಿದೆ.
ಅರ್ಥ ಆಗ್ಬಿಟ್ಟಿದೆ ಅವ್ರಿಗೆ, ಎಷ್ಟ್ ಹೇಳಿದ್ರು ಕೇಳಲ್ಲ. ಓ
ಸೊ ಹಾಗಾಗಿ ಅಂದ್ರೆ ಕೆಲವೊಂದು ಸಿಚುವೇಶನ್ ನಮ್ಮ ಕೈಲಿ ಇರಲ್ಲ. ಶೂಟ್ ಇವಾಗ ಆನ್ ಏರ್ ಹೋಗ್ಬೇಕಾಗಿರತ್ತೆ, ಏನೋ ಒಂದು ಸಮಸ್ಯೆ ಆಗಿರುತ್ತೆ, ಯಾರಿಗೋ ಹುಷಾರಿರಲ್ಲ, ಸಡನ್ ಆಗಿ ಶೂಟ್ ಕ್ಯಾನ್ಸಲ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಥರದ್ದು ನಮ್ಮ ಫೀಲ್ಡಲ್ಲಿ ತುಂಬಾ ಕಾಮನ್.
ಹ್ಮ್
ಮುಂಚೆ ತುಂಬಾ ಈ ವಿಷಯದಲ್ಲಿ ಜಗಳಗಳಾಗಿದೆ, ಇಲ್ಲ ಅಂತಿಲ್ಲ, ಇಲ್ಲ ಲೈಕ್ ನಿಂಗೆ ಟೈಮಿಂಗ್ಸ್ ಹೇಳ್ಬೇಕು ಅವ್ರಿಗೆ, ಅಥವಾ ಡೇಟ್ಸ್, ವೀಕೆಂಡ್ಸ್ ಶೂಟ್ ಕೊಡ್ಬೇಕಂದ್ರೆ ಅವ್ರಿಗೆ ವೀಕೆಂಡ್ಸ್ ರಜಾ ಇರುತ್ತೆ, ವೀಕೆಂಡ್ ಶೂಟ್ ಹೇಳ್ಬೇಡ ಹಾಗೆ ಹಾಗೆ ನಾನು ಹೇಳ್ತಾ ಇದ್ದಿದ್ದೆ.
ಹ್ಮ್ ಹ್ಮ್
ನಮ್ಗೆ ವೀಕೆಂಡು, ವೀಕ್ ಡೇ, ಹಬ್ಬ ಹರಿದಿನ ಯಾವುದೂ ಇರಲ್ಲ.
ಹ್ಮ್
ಸೊ ಶೂಟ್ ಅಂದ್ರೆ ಲೈಕ್ ಕೆಲಸ ಇದ್ದಾಗ ನಾವು ಮಾಡ್ಲೇಬೇಕಾಗತ್ತೆ. ಕೆಲಸ ಒಂದು ಪ್ರಾಜೆಕ್ಟ್ ಮುಗ್ದಾಗ ಇಯರ್ಸ್ ಟುಗೆದರ್ ನಾವು ಫ್ರೀ ಇರ್ತೀವಿ ಅಥವಾ ಮಂತ್ಸ್ ಟುಗೆದರ್ ಫ್ರೀ ಇರ್ತೀವಿ.
ಹೌದು. ಹ್ಮ್, ನಿಜ.
ಸೊ ಆ ಟೈಮಲ್ಲಿ ನಾವು ಫ್ಯಾಮಿಲಿಗೆ ಕೊಡ್ಬೇಕಾಗತ್ತೆ ಅಂತ.
ಹ್ಮ್
ಬಟ್ ಅದೇ ಎರಡು ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ.
ಹ್ಮ್
ಈಗ ಅವ್ರಿಗೂ ಅಭ್ಯಾಸ ಆಗೋಗಿದೆ. ಸೊ ಇವ್ರ ಇಂಡಸ್ಟ್ರಿ ಇರೋದೇ ಹೀಗೆ ಅನ್ನೋದು ಅವ್ರಿಗೂ ಅರ್ಥ ಆಗಿದೆ.
ಹ್ಮ್
ಈಗ ಮಗನೂ ದೊಡ್ಡವನಾಗಿದ್ದಾನೆ, ಸೊ ಸ್ವಲ್ಪ ಓಕೆ ಫ್ರೀ ಆಗಿ ಬ್ರೀದ್ ಮಾಡ್ಬೋದು.
ಹ್ಮ್ ಯಾ, ಖುಷಿ ಆಗುತ್ತೆ. ಅಂಡ್ ನಿಮ್ ಲೈಫ್ ಹೀಗೆ ಖುಷಿ ಖುಷಿಯಾಗಿರಿ, ಖುಷಿ ಖುಷಿಯಾಗಿರ್ಲಿ. ಅಂಡ್ ನೀವು ಅನ್ಕೊಂಡಿದ್ದೆಲ್ಲ ಆಗ್ಲಿ ಅಂತ ನಾವು ಕೂಡ ನಮ್ಮ Zee Kannada ನ್ಯೂಸ್ನಿಂದ ನಿಮ್ಗೆ ವಿಶ್ ಮಾಡ್ತೀವಿ.
Thank you so much.
ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
Thanks to Zee, ಯಾಕಂದರೆ ಕೋವಿಡ್ ಆದಮೇಲೆ, ಅಂದರೆ ಕೋವಿಡ್ ಆದಮೇಲೆ ಮಾಡಿದಂಥ ಫಸ್ಟ್ ಪ್ರಾಜೆಕ್ಟು ನಾನು ಝೀಯಲ್ಲಿ ಪುಟ್ಟಕ್ಕನ ಮಕ್ಕಳು.
ಹ್ಮ್ ಹ್ಮ್
It was a massive hit. ಈಗಲೂ ಟಾಪ್ 1 TRP ಅಲ್ಲಿದೆ.
ಹೌದು ಹೌದು ಹೌದು. ಹ್ಮ್
ಸೊ ಆಪರ್ಚುನಿಟಿ ಕೊಟ್ಟಂಥ ಝೀ ಕನ್ನಡಗೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಸೊ ಆಮೇಲೆ ಈಗ ನೀವು ಹೊಸ ವರ್ಷಕ್ಕೆ ನೀವು ನನ್ನ ಕರೆದು ಇಂಟರ್ವ್ಯೂ ಮಾಡಿದ್ದೀರಾ, ಹಂಸ ಹಬ್ಬ ಅಂತ ಹಾಕಿರೋದು ಇನ್ನೂ ಖುಷಿ ಆಯಿತು ನನಗೆ ಟೈಟಲ್ ನೋಡಿ.
ಹಾ.
ಇದೆಲ್ಲ ಒಂಥರ ಫೀಲ್ ಗುಡ್ ಇದು. ಸೊ ಈ ವರ್ಷ ಹೆಚ್ಚು ಮೀಡಿಯಾದವ್ರ ಜೊತೆ ನಾನು ಹೊಸ ವರ್ಷನ ಸೆಲೆಬ್ರೇಟ್ ಮಾಡ್ಕೋತಾ ಇದ್ದೀನಿ ಮನೆಯವ್ರಿಗಿಂತ ಹೆಚ್ಚಾಗಿ.
ಹ್ಮ್ ಹ್ಮ್ ಹ್ಮ್
ಸೊ ಮೀಡಿಯಾದವರು ತುಂಬಾ ಹತ್ರ ಆಗಿದ್ದಾರೆ ಈಗ ಬಿಗ್ ಬಾಸ್ ಮನೆಗೆ ಹೋಗಿ ಬಂದ್ಮೇಲಿಂದ.
ಹ್ಮ್
ಸೊ ಅದ್ರದ್ದು ಖುಷಿ ಇದೆ. ಎಲ್ರಿಗೂ thanks ಹೇಳಕ್ ಇಷ್ಟಪಡ್ತೀನಿ ಬಿಗ್ ಬಾಸ್ ಟೀಮ್.
ಹಂಸ ಅವ್ರು ಬಂದಾಗ ಅವ್ರ ಬ್ಯೂಟಿ ಸೀಕ್ರೆಟ್ ಏನು ಅಂತ ಕೇಳ್ಬಿಡಿ ಮೇಡಮ್ ಅಂತ ಹೇಳಿದ್ರು.
ಅಯ್ಯೋ,
ನಾನು ಅದನ್ನ ಮರ್ತೋಗ್ಬಿಟ್ಟೆ, ಪ್ಲೀಸ್ ಅದು ಹೇಳ್ಬಿಡಿ.
ಏನ್ ಬ್ಯೂಟಿ ಸೀಕ್ರೆಟ್ ಏನೂ ಇಲ್ಲ. ಆಕ್ಚುಲಿ ನನ್ನ ಸ್ಕಿನ್ ವೆರಿ ಸೆನ್ಸಿಟಿವ್, ಯಾವ ಪ್ರಾಡಕ್ಟ್ಸು ಹಾಕೋದಕ್ಕೆ ಅಲೋ ಮಾಡಲ್ಲ.
ಹಾ. ಹ್ಮ್ ಹ್ಮ್ ಹ್ಮ್
ಟು ಬಿ ಫ್ರಾಂಕ್, ನಾನು ನೋಡಿದಾಗ ಈಗ ಇನ್ಸ್ಟಾಗ್ರಾಮಲ್ಲಿ ಈಗೆಲ್ಲ ಒಂದು ಟ್ರೆಂಡ್ ಬಂದ್ಬಿಟ್ಟಿದೆ, ಕೊರಿಯನ್ Skin, glass Skin ಇದ್ ಮಾಡ್ಬೇಕು, ಅದ್ ಮಾಡ್ಬೇಕು, ಚೆನ್ನಾಗ್ ಆಗ್ಬಿಡುತ್ತೆ, ಹಾಗೆ ಹೇಗೆ ಅಂತ.
Glass skin.
ಸೊ ಲೈಕ್ ಈಗ I am 40+ ಈಗ. ಸೊ 40 ಆದ್ಮೇಲೆ
ಅನ್ಸೋದೇ ಇಲ್ಲ ನೋಡಿ ನೀವು 40+ ಅಂತ.
I am 40, I 42 ಈಗ. ಸೊ ಹಾಗಾಗಿ ಸೊ 40 ಆದ್ಮೇಲೆ ಸ್ವಲ್ಪ ಸ್ಕಿನ್ ಎಲ್ಲ ಮೇಂಟೈನ್ ಮಾಡೋಣ ಅಂತ ಅನ್ಸುತ್ತೆ. ಅನ್ಸಿ ಕೆಲವು ಪ್ರಾಡಕ್ಟ್ಸ್ ಎಲ್ಲ ಆರ್ಡರ್ ಮಾಡಿದೆ. ಯಾವ್ದು ನನ್ನ ಸ್ಕಿನ್ ಹೇಳ್ಬಿಡ್ತು, ಯಾವ್ದು ನನ್ನ ಮೇಲೆ ಅಪ್ಲೈ ಮಾಡ್ಬೇಡ, ನನ್ಗೆ ಯಾವ್ದು ಸೂಟ್ ಆಗಲ್ಲ, ನಾನು ಆರಾಮಾಗಿದ್ದೀನಿ, ಬಿಟ್ಬಿಡು ಹಾಗೆ ಅಂತ.
<laughs>
ಸೊ ನಾನು ಅದೇ ಹೇಳ್ತೀನಿ, ಯಾರು ನಂಬಲ್ಲ, ನಾನು ಒಂದು ಫೇಶಿಯಲ್ ಕೂಡ ಮಾಡ್ಸಲ್ಲ, ಅಷ್ಟು ಸೆನ್ಸಿಟಿವ್ ಸ್ಕಿನ್ನು.
ಓ.
ಸೊ ಹಾಗಾಗಿ ಏನೋ ಒಂದು ಪ್ರಾಡಕ್ಟ್ಸ್ ಚೇಂಜ್ ಮಾಡ್ಬೇಕು. ಇವಾಗ ಮೇಕಪ್ ಇನ್ನೆವಿಟಬಲ್, ನಾವು ಹಾಕ್ಲೇಬೇಕಾಗತ್ತೆ ಸ್ಕ್ರೀನ್ಗೆ. ಸೊ ಅದನ್ನು ನಾನು ತುಂಬಾ ವರ್ಷಗಳಿಂದ ಯೂಸ್ ಮಾಡ್ತಾ ಇರೋ ಪ್ರಾಡಕ್ಟ್ನ ಯೂಸ್ ಮಾಡ್ತಾ ಇದ್ದೀನಿ, ಅದನ್ನು ಚೇಂಜ್ ಮಾಡೋಕ್ಕಾಗಲ್ಲ.
ಹೌದು ಹೌದು. ಹ್ಮ್
ಬಟ್ ಏನ್ ನಾನು ಒಂದು ಮೇಲ್ ಅಪ್ಲೈ ಮಾಡೋದು ಯಾವುದು ಮಾಡಲ್ಲ.
ಹ್ಮ್
ಬಟ್ ಊಟ ಟೈಮ್ ಕರೆಕ್ಟಾಗಿ ಊಟ ಮಾಡ್ತೀನಿ.
ಹ್ಮ್ ಹ್ಮ್
ನನ್ನ ಗಂಡ ಅದೇ ರೇಗಿಸ್ತಾ ಇರ್ತಾನೆ, ಎದ್ದಿದ ತಕ್ಷಣ ನಾನು ಫಸ್ಟ್ ಹೋಗೋದೇ ಕಿಚನ್ಗೆ.
ಹ್ಮ್ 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 ಹ್ಮ್
ಸೊ ಬಿಗ್ ಬಾಸ್ ಮನೇಲೂ ನೀವು ಅಬ್ಸರ್ವ್ ಮಾಡಿದ್ರೆ ನನ್ನ ಕೈಲಿ ಯಾವಾಗಲೂ ಆ್ಯಪಲ್ ಇರ್ತಿತ್ತು. ಸೊ ನನಗೆ ಫ್ರೂಟ್ಸ್ ತುಂಬ ಇಷ್ಟ, ವೆಜಿಟೇಬಲ್ಸ್ ತುಂಬ ತಿಂತೀನಿ, ನೀರು ಜಾಸ್ತಿ ಕುಡಿತೀನಿ, ಟೈಮ್ ಕರೆಕ್ಟಾಗಿ ಊಟ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಆಮೇಲೆ ಆದಷ್ಟು ಮನೆ ಊಟನೇ ಮಾಡೋದಕ್ಕೆ ಟ್ರೈ ಮಾಡ್ತೀನಿ.
ಹ್ಮ್ ಹ್ಮ್.
ಪಾರ್ಟೀಸ್ ಮಾಡಲ್ಲ, ಯಾವ ಹ್ಯಾಬಿಟ್ಸ್ ಇಲ್ಲ, ಆಲ್ಕೋಹಾಲ್ ಇರ್ಬೋದು, ಸ್ಮೋಕಿಂಗ್ ಇರ್ಬೋದು, ಎನಿ ಅದರ್ ಡ್ರಗ್ಸ್, ಯಾವ ಹ್ಯಾಬಿಟ್ಸು ಇಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್
I don't torture my body.
ಹ್ಮ್
ನಾನು ಯಾವುದು ಟಾಕ್ಸಿಕ್ ಆದಷ್ಟು ಒಳಗಡೆ ಹೋಗದೆ ಇರೋ ಹಾಗೆ ನೋಡ್ಕೋತೀನಿ.
ಹ್ಮ್.
ಆಲ್ರೆಡಿ ಪೊಲ್ಯೂಷನ್ ಅದು ಇದನ್ನ ಟಾಕ್ಸಿಕ್ ಇದೆ ನಮ್ಮ ಗಾಡಿಯಲ್ಲೇ, ಊಟದಲ್ಲೇ ಅಡಲ್ಟ್ರಿ ಇರೋದ್ರಿಂದ.
ಹೌದು ಹೌದು.
ಇನ್ನಷ್ಟು ನಾವು ಸ್ಮೋಕಿಂಗ್ ಇಂದ ಆಲ್ಕೋಹಾಲ್, ನಾನು ಎಲ್ರಿಗೂ ಅದನ್ನೇ ಹೇಳ್ತೀನಿ. ಈಗ ಸಣ್ಣ ಸಣ್ಣ ಮಕ್ಕಳು ಕೂಡ ನಾನು ನೋಡ್ತಿರ್ತೀನಿ, ಕಾಲೇಜ್ ಹುಡುಗರು, ಟೀನೇಜ್ ಮಕ್ಕಳು ನಿಂತ್ಕೊಂಡು ಸಿಗರೇಟ್ ಸೇದ್ತಿರ್ತಾರೆ.
ಹ್ಮ್. ಹೌದು ಹೌದು, ನಿಜ.
See, you are abusing yourself.
ಹ್ಮ್ ಹ್ಮ್
ಅಷ್ಟು ಅಬ್ಯೂಸ್ ಯಾಕೆ ಮಾಡ್ಕೋತಾ ಇದ್ದೀರಾ ನಿಮ್ಮ ದೇಹನ?
ಹ್ಮ್
ಅಷ್ಟು ಒಂದು ಅಬ್ಯೂಸ್ ಮಾಡ್ಕೋತಾ ಇದ್ದೀರಾ.
ಹ್ಮ್.
ಸೊ ಬೇಗ ಬೇಡ ಅಂತ ಅನ್ಸುತ್ತೆ. ಈಗ ನಿಮ್ಗೊಂದು ಒಳ್ಳೆ ಸ್ಕಿನ್ನು, ಒಳ್ಳೆ ಹೇರು ಅಥವಾ ಒಳ್ಳೆ ಲೈಫ್ ಸ್ಟೈಲ್ ಬೇಕು ಅಂತಂದ್ರೆ ಈ ಅಡಿಕ್ಷನ್ ಇಂದೆಲ್ಲ ಹೊರಗಡೆ ಬರಬೇಕು. So that makes you beautiful.
ನಿಜ ನಿಜ ನಿಜ.
So ಇದಷ್ಟೇ simple ಇರೋದಷ್ಟೇ ನಾನು ಅಲ್ಲಿ ರೂಢಿಸ್ಕೊಂಡು ಬಂದಿರೋದು.
ಹ್ಮ್ ಹ್ಮ್
ಸೊ ಹಾಗಾಗಿ ಯಾವುದೇ ಥರದ ಚಟಗಳಾಗಲಿ ಏನೂ ಇಲ್ಲ. I am not a party animal. Parties ಗಿಟೀಸ್ ಅಂತ ಲೇಟ್ ನೈಟ್ ಎದ್ದಿರೋದು ಅದೆಲ್ಲ ಏನೂ ಮಾಡಲ್ಲ.
ಹ್ಮ್ ಹ್ಮ್
ಕಣ್ತುಂಬ ನಿದ್ದೆ ಮಾಡ್ತೀನಿ. ಟೈಮ್ ಸಿಕ್ಕಾಗೆಲ್ಲ ಮಾಡೋದು ಅದೊಂದೇ ಕೆಲಸ, ನಿದ್ದೆ ಮಾಡೋದು.
ಹ್ಮ್ ಹ್ಮ್
So I rest, I eat, I workout.
hmm
So ಹಾಗಾಗಿ ವರ್ಕೌಟ್ ಅಂದ ತಕ್ಷಣ ತುಂಬ ಕ್ರ್ಯಾಶ್ ಡಯಟ್ಗಳು ಮಾಡಿಕೊಂಡು ಆ ಥರದ್ದೇನೂ ಇಲ್ಲ.
ಹ್ಮ್
ಸೊ ನಮ್ಮ ದೇಹಕ್ಕೆ ಏನು ಮಾಡೋಕ್ಕೆ ಸಾಧ್ಯನೋ, ಎಷ್ಟು ಮಾಡೋಕ್ಕೆ ಸಾಧ್ಯನೋ ಅಷ್ಟು ಮಾಡ್ತೀನಿ.
ಹ್ಮ್
ಬಟ್ ಯಾ, ಶೂಟ್ ಇದ್ದಾಗ ಮಾಡೋಕ್ಕಾಗಲ್ಲ, ಎಸ್ಕೇಪ್.
ಹ್ಮ್.
ಬಟ್ ಯೋಗ ಮಾಡೋದು ನಂಗೆ ತುಂಬ ಇಷ್ಟ.
ಓಕೆ.
ಯೋಗ ಮಾಡ್ತೀನಿ, ಯೋಗ ಲವ್.
ಹ್ಮ್ ಹ್ಮ್.
ಸೊ ಅಷ್ಟೇ, that is my beauty secret. <laughs>
Yeah, thank you so much Hamsa ಅವರೇ. ನೀವು ಇಲ್ಲಿವರೆಗೂ ಬಂದು ಅಂಡ್ ನ್ಯೂ ಇಯರ್ ಸೆಲೆಬ್ರೇಷನ್ ನಮ್ಮ ಜೊತೆ ನೀವು ಆಚರಣೆ ಮಾಡ್ಕೊಂಡಿದ್ದಕ್ಕೆ, ಸೆಲೆಬ್ರೇಟ್ ಮಾಡ್ಕೊಂಡಿದ್ದಕ್ಕೆ ನಮಗೂ ಕೂಡ ಖುಷಿಯಾಗಿದೆ.
Yeah,
Thank you so much.
ನನಗೂ ಅಷ್ಟೇ ಖುಷಿ ಇದೆ ಇಲ್ಲಿ ಬಂದು ನಿಮ್ಗಳ ಜೊತೆ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ಕೊಂಡಿದ್ದು. ಹಾಗೆ ವೀಕ್ಷಕರಿಗೆ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಕನ್ಸೆಲ್ಲ ಈ ವರ್ಷ ನನ್ಸಾಗ್ಲಿ ಅಂತ ಕೇಳ್ಕೊತೀನಿ. ವರ್ಷದ ರೆಸೊಲ್ಯೂಷನ್ ವರ್ಷಕ್ಕಷ್ಟೇ ಸೀಮಿತವಾಗದೆ ಪ್ರತಿ ದಿನ ನಾವು ಏನೋ ಒಂದು ಹೊಸತನ ನಾವು ಹುಡ್ಕೋಣ. All the best.
S ವೀಕ್ಷಕರೇ, ನೋಡಿದ್ರಲ್ಲ, ಇದಾಗಿತ್ತು ಇಷ್ಟೊತ್ತು ಹಂಸ ಅವ್ರ ಜೊತೆಗೆ ಮಾತನಾಡಿದಂತಹ ಮಾತುಕತೆ. ಇದೇ ಹಂಸ ಹಬ್ಬ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ಹಂಸವೇ ಹಾಡುವ ಹಾಡುವ ಹಾಡುವ.